ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು Mallikarjun. Welcome to Spardha Karnataka Academy YouTube channel. ಸ್ನೇಹಿತರ, ಇಂದು ಅಂದರೆ ಈ 21/1/2024ರಲ್ಲಿ ಒಂದು CTI exam ನಡೆಯುತ್ತೆ. ಆ ಜನರಲ್ ಸ್ಟಡೀಸ್ ಕ್ವಶನ್ ಪೇಪರಲ್ಲಿ ಸುಮಾರು 10 ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳು ಕೇಳಿದ್ರು. ಸೊ 10 ಪ್ರಶ್ನೆಗಳಿಗೆ ನೀವು ಯಾವ ರೀತಿ ಆನ್ಸರ್ ಮಾಡಿದಿರಿ, ನಿಮ್ಮ ಆನ್ಸರ್ಸ್ ರೈಟ್ ಆರ್ ರಾಂಗ್ ಅಂತ ಕ್ರಾಸ್ ಚೆಕ್ ಮಾಡೋ ಒಂದು ಸಮಯ ಈ ಒಂದು ವಿಡಿಯೋದಲ್ಲಿ. ಆ 10 ಪ್ರಶ್ನೆಗಳು ಯಾವ ಥರ ಇದ್ದಾವೆ, ಆನ್ಸರ್ ಮಾಡೋ ವಿಧಾನಗಳನ್ನು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಬಿಫೋರ್ ಆಗಿ ನಮ್ಮ SPARDHA KARNATAKA ACADEMY YouTube ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಪ್ರೆಸ್ ಮಾಡಿ ನೋಟಿಫೈ ಆಗಿರಿ. ಹಾಗೆ SPARDHA KARNATAKA ACADEMY ಶಿವಮೊಗ್ಗದಲ್ಲಿ ಈ ಬೀಟ್ ಫಾರೆಸ್ಟರ್ ಎಕ್ಸಾಮ್ ಸಂಬಂಧಪಟ್ಟಂತೆ ಮೊದಲ ಆಫ್ಲೈನ್ ಬ್ಯಾಚು ಇದೇ 20ನೇ ತಾರೀಕಿಗೆ ಕ್ಲೋಸ್ ಆಗ್ತಾ ಇದೆ. ಸೊ ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆನ್ಲೈನಲ್ಲೂ ಕೂಡ ನಿಮಗೆ ಕ್ಲಾಸಸ್ ಸಿಗುತ್ತೆ. ಹೆಚ್ಚಿನ ಮಾಹಿತಿ ಬೇಕಂದರೆ ಇಲ್ಲಿ ಕಾಣಿಸ್ತಕ್ಕಂಥ ಮೊಬೈಲ್ ನಂಬರ್ಗೆ ಕರೆ ಮಾಡಿ. ಮೊದಲನೇ ಪ್ರಶ್ನೆ ನೋಡೋಣ ಯಾವ ರೀತಿ ಇದೆ ಅಂತ. 90 ರೂಪಾಯಿ ಬಾಳುವ ಒಂದು ಬಾಸ್ಕೆಟ್ ಅನ್ನು 120 ರೂಪಾಯಿಗಳಿಗೆ ಮಾರಾಟ ಮಾಡಲಾಯಿತು. ಮಾರುಕಟ್ಟೆಯ ಬೆಲೆ ಮೇಲೆ ಗಳಿಸಿದ ಲಾಭದ ದರವನ್ನು ಕಂಡುಹಿಡಿಯಿರಿ ಅಂತಿದೆ. ವೆರಿ ಸಿಂಪಲ್ ನೋಡ್ರಿ. ಒಂದು ಬಾಸ್ಕೆಟ್ನ ಬೆಲೆ 90 ರೂಪಾಯಿ ಇದೆ, ಅದನ್ನ 120 ರೂಪಾಯಿಗೆ ಮಾರಾಟ ಮಾಡಿದ್ರೆ ಎಷ್ಟು ಪರ್ಸೆಂಟ್ ಲಾಭ ಬರುತ್ತೆ ಅಂತ ಸಿಂಪಲ್ ಕ್ವಶನ್ ಕೇಳಿದಾನೆ ಅಷ್ಟೇ. ಎಷ್ಟು ಈಸಿ ಪ್ರಶ್ನೆ ನೋಡ್ರಿ. ಸೊ ಒಂದು ಬಾಸ್ಕೆಟ್ನ ಕೊಂಡ ಬೆಲೆ 90 ರೂಪಾಯಿ ಇದೆ. 90 ರುಪೀಸ್ಗೆ ಒಂದು ಬಾಸ್ಕೆಟನ್ನು ಕೊಂಡ್ಕೊಂಬಿಟ್ಟು ಅದನ್ನ ಮಾರಾಟ ಮಾಡಿದ್ದು, ಸೇಲ್ ಮಾಡಿದ್ದು ಎಷ್ಟಕ್ಕೆ ಅಂದರೆ 120 ರೂಪಾಯಿಗೆ ಮಾರಾಟ ಮಾಡಿದ್ರೆ ಅಂದರೆ 90 ರೂಪಾಯಿಗೆ ತಗೊಂಡು 120 ರೂಪಾಯಿಗೆ ಸೇಲ್ ಮಾಡಿದಾಗ ನಮಗೆ ಲಾಭ 30 ರೂಪಾಯಿ ಸಿಗುತ್ತೆ. ಹಾಗಾದರೆ ಶೇಕಡ ಲಾಭ ಕಂಡುಹಿಡಿಬೇಕು, ಪರ್ಸೆಂಟೇಜ್ ಪ್ರಾಫಿಟ್. ಲಾಭ ಬಂದಿರೋದು 30 ರೂಪಾಯಿ. ಎಷ್ಟು ಬಂಡವಾಳ ಹಾಕಿದ್ದಕ್ಕೆ ಕೊಂಡ ಬೆಲೆ 90 ರೂಪಾಯಿ ಇದೆಯಲ್ಲ, ಕೆಳಗೆ ಬರ್ಕೋಬೇಕು. 90ಕ್ಕೆ 30 ರೂಪಾಯಿ ಲಾಭ ಆದರೆ 100ಕ್ಕೆ ಎಷ್ಟು ಅಂತ ಕಂಡುಹಿಡಿಬೇಕು. 31ಲೆ 33ಲೆ 90 ಕ್ಯಾನ್ಸಲ್ ಆಗುತ್ತೆ. 3ರಿಂದ 100 ಡಿವೈಡ್ ಮಾಡಿರಿ, ಆನ್ಸರು ಎಷ್ಟು ಬರುತ್ತೆ ಅಂದರೆ 33.33 ಬರುತ್ತೆ. 33.33% ಬರುತ್ತೆ. ಆಪ್ಷನ್ ಥರ್ಡ್ ಒನ್ನಲ್ಲಿ ಇದೆಯಲ್ಲ, ಇದು ಸರಿ ಉತ್ತರ ಆಗುತ್ತೆ. ಓಕೆನಾ? ನೀವು ಈ ಕ್ವಶನ್ಗೆ ಸರಿ ಉತ್ತರ ಮಾಡಿದಿರಿ ಅಂತ ಅಂದ್ಕೊಂಡಿದ್ದೇನೆ. ಮುಂದಿನ ಪ್ರಶ್ನೆ ಟ್ರೈ ಮಾಡೋಣ. ಏನು ಕೊಟ್ಟಿದೆ ಅಂತ ನೋಡ್ತಾ ಬನ್ನಿ. ಅನು ಮಮತಾಗಳಿಗಿಂತ ದೊಡ್ಡವಳು, ಮಮತಾ ಅವರಿಗಿಂತ ಗೋಪಾಲ್ ಹಿರಿಯರು, ಆದರೆ ಅನುವಿಗಿಂತ ಚಿಕ್ಕವನು. ಕಪಿಲ್ ರಾಮ್ ಮತ್ತು ಮಮತಾ ಅವರಿಗಿಂತ ಚಿಕ್ಕವರು. ಮಮತಾ ರಾಮ್ಗಿಂತ ದೊಡ್ಡವಳು. ಗೋಪಾಲ್ ಮತ್ತು ರಾಮನ ನಡುವಿನ ವಯಸ್ಸು ಯಾರದು ಅಂತ ಕ್ವಶನ್ ಕೇಳಿದ್ದಾನೆ. ಸೊ ಈ ಕ್ವಶನ್ ನಿಮ್ಗೆ ಇನ್ನೂ ಕ್ಲಾರಿಟಿ ಬೇಕಂದರೆ ಇಂಗ್ಲೀಷಲ್ಲಿ ಕ್ವಶನ್ ಓದ್ಕೊಂಡ್ರೆ ಬೆಸ್ಟ್ ಮೆಥಡ್ ಅನ್ಸುತ್ತೆ. ನಾವು ಇಂಗ್ಲೀಷಲ್ಲಿ ಓದ್ಕೊಂಡು ಆನ್ಸರ್ ಮಾಡೋದು. ನೋಡ್ರಿ, Anu is older than Mamata ಅಂತ ಕೊಟ್ಟಿದ್ದಾರೆ ಅಂದರೆ Anu is older than Anu ಬರಿತಾನೆ. ಎ ಅಂದರೆ ಅನು, ಅನು ಅನ್ನೋರು ಮಮತಾಗಿಂತ ದೊಡ್ಡವರು. ಹಾಗಾಗಿ ಅನು ಫಸ್ಟ್ ಬರಿತೀನಿ, ಮಮತಾ ನೆಕ್ಸ್ಟ್ ಬರಿತೀನಿ.
Gopal is older than Mamata ಅಂತ ಇದೆ, ಬಟ್ ಯಂಗರ್ ದ್ಯಾನ್ ಹನು ಅಂತ ಇದೆ. ಗೋಪಾಲ್ ಮಮತಾಗಿಂತ ದೊಡ್ಡವನು, ಆದರೆ ಹನುಗಿಂತ ಚಿಕ್ಕವನು ಅಂತ ಹೇಳಿದ್ದಾರೆ, ಯಂಗರ್ ಅಂತ ಹೇಳಿದ್ದಾರೆ. ಸೊ ಹಾಗಾದರೆ ಗೋಪಾಲ್ ಮಮತಾಗಿಂತ ದೊಡ್ಡವನು, ಅನುಗಿಂತ ಯಂಗರ್ ಅಂತ ಕೊಟ್ಟಿದ್ದಾನೆ, ಚಿಕ್ಕವನು. ಹಾಗಾಗಿ ಈ ಥರ ಬರದೆ. Kapil is younger than Ram and Mamata ಅಂತ ಇದೆ. ಕಪಿಲನನ್ನು ರಾಮ್ ಮತ್ತು ಮಮತಾಗಿಂತ ಚಿಕ್ಕವನು ಅಂದರೆ ಮಮತಾ ಇಲ್ಲಿದೆ ಅಂದರೆ, ಸೊ ಆಗ ರಾಮ್ ಇಲ್ಲಿ ಬರ್ಕೊಂಡು ಕಪಿಲ್ನ ಲಾಸ್ಟಿಗೆ ಬರ್ಕೊಂಡ್ರೆ ನೋಡ್ರಿ, ಕಪಿಲ್ ಅಂತಕ್ಕಂಥನು ಮಮತಾ ರಾಮ್ಗಿಂತ ಚಿಕ್ಕವನಾಗ್ತಾರೆ, ಯಂಗರ್ ಅಂತ ಹೇಳಿದ್ದಾನೆ. Mamata is older than Ram ಅಂತಿದೆ. ಮಮತಾ ರಾಮ್ಗಿಂತ ದೊಡ್ಡವಳು ಅಂತಿದೆ, ಸರಿ ಇದೆ, ಮಮತಾ ರಾಮ್ಗಿಂತ ದೊಡ್ಡವಳು. ಸೊ ಹಾಗಾದರೆ ಈ ಥರ ಬರ್ಕಂತ ಹೋದರೆ ಪ್ರಶ್ನೆ ಕೇಳಿರೋದು whose age is between Gopal and Ram ಅಂತ ಇದೆ. ಗೋಪಾಲ್ ಮತ್ತು ರಾಮ್ ನಡುವೆ ಯಾರ ವಯಸ್ಸಿರುತ್ತೆ ಅಂದರೆ ಮಮತಾ ವಯಸ್ಸಿರುತ್ತೆ. ಮಮತಾ ಅನ್ನೋದು ಫಸ್ಟ್ ಆಪ್ಷನಲ್ಲಿದೆ, ಮೊದಲನೇ ಆಪ್ಷನಲ್ಲಿ ಅದು ಸರಿ ಉತ್ತರ ಆಗುತ್ತೆ. ಈ ಕ್ವಶನ್ಗೆ ಆನ್ಸರು ಮೊದಲನೇ option Mamata correct. Next question ಬರೋಣ. ಫಾಟನ್ನು EQRKCZ ಎಂದು ಕೋಡ್ ಮಾಡಿದರೆ ಟೂರನ್ನು ಹೇಗೆ ಕೋಡ್ ಮಾಡಲಾಗುತ್ತೆ ಅಂದರೆ, ಇದನ್ನು ಆಲ್ಫಾಬೆಟ್ಸ್ ಕೋಡಿಂಗ್ ಡಿಕೋಡಿಂಗ್ ಸಂಬಂಧಪಟ್ಟಂಥ ಪ್ರಶ್ನೆ ಆಗಿರೋದ್ರಿಂದ ನೀವು ಒಂದು ಸಿಂಗಲ್ ಲೈನಲ್ಲಿ ಆಲ್ಫಾಬೆಟ್ಸ್ ಬರ್ಕೊಂಬಿಟ್ರಿ ಅಂದರೆ ಈ ಕ್ವಶನ್ಗೆ ಆನ್ಸರ್ ಮಾಡೋದು ತುಂಬ ಈಸಿ ಆಗುತ್ತೆ. ಸೊ ನೋಡಿರಿ, ಎ ಇಂದ ಅಪ್ ಟು ಝಡ್ವರೆಗೂ ಆಲ್ಫಾಬೆಟ್ಸ್ ಬರ್ಕೊಂಡ್ರೆ ನಿಮಗೆ ಆನ್ಸರ್ ಮಾಡೋದು ಈಸಿ ಆಗುತ್ತೆ. ನೋಡಿರಿ, ಪ್ರಶ್ನೆಯಲ್ಲಿ ಫಾಟ್ ಎಂಬ ಪದ ಕೊಟ್ಟಿದ್ದಾನೆ, FOUGHT, ಫಾಟನ್ನು ಏನಂತ ಕೋಡಿಂಗ್ ಮಾಡಿದ್ದಾನೆ ಅಂದರೆ EQRKCZ ಅಂತ ಕೋಡಿಂಗ್ ಮಾಡಿದ್ದಾನೆ. ಹಾಗಾದರೆ ನಾವು ಈ ಟೂರ್ ಪದವನ್ನು ಹೇಗೆ ಕೋಡ್ ಮಾಡ್ಬೋದು ಅಂತ ಪ್ರಶ್ನೆ ಕೇಳಿದ್ದಾನೆ. ಟೂರ್ ಪದವನ್ನು ಕೋಡ್ ಮಾಡೋ ವಿಧಾನ ಏನು ಅಂತ ಕೇಳಿದ್ದಾನೆ. ಇದಕ್ಕೆ ಆನ್ಸರ್ ಮಾಡೋದಾದರೆ ನೋಡ್ರಿ, ಫಸ್ಟ್ ನಾವು ಎಫ್ ಅಕ್ಷರಕ್ಕೆ ಇ ಅಕ್ಷರ ಕೋಡ್ ಮಾಡಿದ್ದಾನೆ ಅಂದರೆ ಆಲ್ಫಾಬೆಟ್ಟಲ್ಲಿ ಎಫ್ನ ಹಿಂದಿನ ಅಕ್ಷರ ಇ ಇದೆ. ಎಫ್ನ ಹಿಂದಿನ ಅಕ್ಷರ ಇ ಇದೆ ಅಂದರೆ ನಾವು ಅದೇ ಥರ ಇಲ್ಲಿ ಟೀನ ಹಿಂದಿನ ಅಕ್ಷರ ಬರೀಬೇಕು, ಎಸ್ ಬರುತ್ತೆ. ಈ ಕ್ವಶನಲ್ಲಿ ಮೊದಲನೇ ಅಕ್ಷರ ಎಸ್ ಬಂತು. ಓಗೆ ಕ್ಯೂ ಕೋಡಿಂಗ್ ಮಾಡಿದ್ದಾನೆ ಅಂದರೆ ಎರಡನೇ ಅಕ್ಷರ ಓನ ಮುಂದಿನ ಅಕ್ಷರ ಒಂದು ಗ್ಯಾಪ್ ಕೊಟ್ಟು ಕ್ಯೂ ಬರ್ದಾನೆ ಅಂದರೆ ನಾವು ಇಲ್ಲಿ ಓನಿಂದ ಒಂದು ಗ್ಯಾಪ್ ಕೊಟ್ಟು ಬರೋರೆ ಅದೇ ಅಕ್ಷರ ಕ್ಯೂವೇ ಬರ್ತಾ ಇದೆ, ಎಸ್ ಕ್ಯೂ ಬಂತು. ಸೊ ಇದು ಎಸ್ ಆರ್ ಇದೆ ಅಂದರೆ ರಾಂಗು, ಇದು ಕ್ಯೂ ಎಸ್ ಇದೆ ಅಂದರೆ ರಾಂಗು, ಎಸ್ ಕ್ಯೂ ಇದರಲ್ಲಿದೆ, ಇದರಲ್ಲಿದೆ. ಸೊ ನೆಕ್ಸ್ಟು you ಅಕ್ಷರಕ್ಕೆ ಆರ್ ಬರ್ದಾನೆ ಅಂದರೆ ಯುನಿಂದ ಹಿಂದಕ್ಕೆ ಎರಡು ಅಕ್ಷರ ಗ್ಯಾಪ್ ಕೊಟ್ಟು ಆರ್ ಇದೆ. ಇಲ್ಲಿ ಯುನಿಂದ ಹಿಂದಕ್ಕೆ ಎರಡು ಅಕ್ಷರ ಗ್ಯಾಪ್ ಕೊಟ್ಟರೆ ಅದೇ ಆರ್ ಬರ್ತಾ ಇದೆ, ಏನು ಚೇಂಜಸ್ ಆಗಲ್ಲ. ನೆಕ್ಸ್ಟು ಜಿ ಅಕ್ಷರಕ್ಕೆ ಕೆ ಬರ್ದಾನೆ ಅಂದರೆ ಜಿನಿಂದ ಮುಂದಕ್ಕೆ ಮೂರು ಅಕ್ಷರ ಗ್ಯಾಪ್ ಕೊಟ್ಟು ಕೆ ಇದೆ ಅಂದರೆ ಇಲ್ಲಿ ಆರಿಂದ ಮುಂದಕ್ಕೆ ಮೂರು ಅಕ್ಷರ ಗ್ಯಾಪ್ ಕೊಟ್ಟು ಬರೋದು ಯಾವ್ದು ಬರುತ್ತೆ? ವಿ ಬರುತ್ತೆ. SQRV ಬರುತ್ತೆ. ಫೋರ್ತ್ ಆಪ್ಷನಲ್ಲಿ ಇದೆ ನೋಡ್ರಿ, SQRV ಅಂತ. ಇದಕ್ಕೆ ಸರಿಯಾದ ಉತ್ತರ SQRV ಬರುತ್ತೆ. ನೆಕ್ಸ್ಟ್ ಮುಂದಿನ ಕ್ವಶನ್ ಬರೋಣ.
ಮಿಸ್ಟರ್ ಎಕ್ಸ್ಗೆ ಸಾಲದ ಒಟ್ಟು ಮೊತ್ತವು ಸರಳ ಬಡ್ಡಿಯಲ್ಲಿ ರು 50,000. ಅದರ ಒಂದು ಭಾಗವನ್ನು ಪ್ರತಿ ವರ್ಷಕ್ಕೆ 7%ರ ಸರಳ ಬಡ್ಡಿಯಲ್ಲಿ ಎರವಲು ಕೊಡಲಾಯಿತು ಮತ್ತು ಮತ್ತೊಂದು ಭಾಗ ಉಳಿದ ಮೊತ್ತವನ್ನು ಪ್ರತಿ ವರ್ಷಕ್ಕೆ 11%ರಲ್ಲಿ ನೀಡಲಾಯಿತು. ಬಡ್ಡಿಯ ಸರಾಸರಿ ದರವು 9.4% ಆದರೆ ಎರವಲು ನೀಡಿದ ಮೊತ್ತದ ಎರಡು ಭಾಗಗಳು ಯಾವ್ಯಾವು ಅಂತ ಪ್ರಶ್ನೆ ಕೇಳಿದ್ದಾನೆ. ಸರಳ ಬಡ್ಡಿ ಸಂಬಂಧಪಟ್ಟಂಥ ಪ್ರಶ್ನೆ ನೋಡ್ರಿ, ವೆರಿ ಸಿಂಪಲ್ಲು. ಮಿಸ್ಟರ್ ಎಕ್ಸ್ ನಾನು 50,000 ಸಾಲ ಕೊಟ್ಟಿದ್ದಾನೆ, ಎರಡು ಭಾಗಗಳನ್ನು ಮಾಡಿದ್ದಾನೆ, ಎರಡು ಸಮಭಾಗ ಅಂತ ಹೇಳಿಲ್ಲ. 50,000ದಲ್ಲಿ ಒಂದು ಭಾಗದಷ್ಟು ಅಮೌಂಟನ್ನು 7% ಬಡ್ಡಿ ಹಂಗೆ ಸಾಲ ಕೊಟ್ಟಿದ್ದಾನೆ, ಉಳಿದ ಅಮೌಂಟನ್ನು 11% ಅಂತ ಸಾಲ ಕೊಟ್ಟಿದ್ದಾನೆ. ಓವರಾಲ್ ಎರಡೂ ಭಾಗದಿಂದ ಸೇರಿ ಸರಾಸರಿ ಬಡ್ಡಿ ದರ 9.4% ಇದೆ ಅಂದರೆ ಅವನು ಎರಡು ಭಾಗ ಮಾಡಿ ಸಾಲ ಕೊಟ್ಟನಲ್ಲ, ಪ್ರತಿ ಭಾಗಗಳು ಎಷ್ಟೆಷ್ಟು ಅಮೌಂಟ್ ಅಂತ ಕೇಳಿದ್ದಾನೆ. ಸೊ ವೆರಿ ಸಿಂಪಲಾಗಿ ಆನ್ಸರ್ ಮಾಡ್ತಾ ಬರುವುದು ನೋಡ್ರಿ. ಒಂದು ಭಾಗವನ್ನು ಕೊಟ್ಟಿರೋದು 7% ಅಂತೆ, ಮೊದಲ ಭಾಗವನ್ನು ಕೊಟ್ಟಿರೋದು 7% ಅಂತೆ, ಎರಡನೇ ಭಾಗ ಕೊಟ್ಟಿರೋದು ಅವನು 11% ಅಂತೆ ಸಾಲ ಕೊಟ್ಟಿದ್ದಾನೆ. Overall average rate of interest 9.4% ಇದೆಯಲ್ಲ, ಇವೆರಡರ ಕೆಳಗಡೆ ಮಧ್ಯದಲ್ಲಿ ಬರೋ ಥರ 9.4% ಬರೀಬೇಕು. ಸೊ ಇವಾಗ ಇವೆರಡು ಕ್ರಾಸ್ ಸಬ್ಟ್ರಾಕ್ಷನ್, ಊರೇ ವ್ಯವಕಲನ ಮಾಡ್ಕೋಬೇಕು ನೀವು. ಊರೇ ವ್ಯವಕಲನ ಮಾಡಿದರೆ ಸೊ ಈ 11ರಲ್ಲಿ 9.4ನ ಮೈನಸ್ ಮಾಡಿದ್ರೆ 1.6% ಬರುತ್ತೆ. ಈ 9.4ರಲ್ಲಿ 7 ಮೈನಸ್ ಮಾಡಿದಾಗ ಎಷ್ಟು ಬರುತ್ತೆ ಅಂದರೆ 9.4ರಲ್ಲಿ 7 ಮೈನಸ್ ಮಾಡಿರಿ 2.4 ಬರುತ್ತೆ, 2.4 ಬರೀತಾ ಇದೀನಿ. ಸೊ ಇವಾಗ ಇಲ್ಲಿ ಪಾಯಿಂಟು ಒಂದು ಅಂಕೆ ಮೇಲೆ ಇದೆ, ಇಲ್ಲೂ ಒಂದು ಅಂಕೆ ಮೇಲೆ ಪಾಯಿಂಟ್ ಇದೆ ಅಂದರೆ ಪಾಯಿಂಟ್ ಇಲ್ಲ ಅನ್ಕೊಂಬಿಡ್ರಿ. ಇದು 8 2 16, ಇದು 8 3 24 ಕ್ಯಾನ್ಸಲು. ಸೊ ಅವರಿಬ್ಬರದ್ದು ರೇಷಿಯೋ 2:3 ಬರುತ್ತೆ. ಅಂದರೆ ಆ ಎರಡೂ ಭಾಗಗಳ ಅನುಪಾತ 2:3 ಬರುತ್ತೆ. ಅಂದರೆ ಇದರ ಅರ್ಥ ಈ 50,000ವನ್ನು ಈ 2 + 3 ಕೂಡಿದಾಗ ಎಷ್ಟು ಬರುತ್ತೆ? 5 ಬರುತ್ತೆ. 50,000ವನ್ನು 5 ಭಾಗ ಮಾಡಿ ಅದರಲ್ಲಿ ಎರಡು ಭಾಗದಷ್ಟು ಅಮೌಂಟನ್ನು 7% ಸಾಲ ಕೊಟ್ಟಿದ್ದಾನೆ, ಮೂರು ಭಾಗದಷ್ಟು ಅಮೌಂಟನ್ನು 11% ಸಾಲ ಕೊಟ್ಟಿದ್ದಾನೆ. 50,000ವನ್ನು 3 ಭಾಗ ಮಾಡಿದ್ರೆ 10,000 ಆಗುತ್ತೆ. ಅದರಲ್ಲಿ ಎರಡು ಭಾಗದಷ್ಟು ಅಮೌಂಟ್ ಅಂದರೆ 20,000 ಆಗುತ್ತೆ. ಇನ್ನು ಮೂರು ಭಾಗದಷ್ಟು ಅಮೌಂಟ್ ಅಂದರೆ 30,000 ಆಗುತ್ತೆ. ಸೊ ಟೋಟಲ್ ಇವೆರಡೂ ಸೇರಿದ್ರೆ 50,000 ಆಗುತ್ತೆ. 20,000 30,000 ಅಂತ ಯಾವ ಆಪ್ಷನಲ್ಲಿದೆ? ಮೊದಲನೇ ಆಪ್ಷನಲ್ಲಿ ಇದೆಯಲ್ಲ, ಇದು ಸರಿ ಉತ್ತರ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ ಬರೋಣ. ಇದು ನೋಡ್ರಿ, ಪಾರ್ಟ್ನರ್ಶಿಪ್ಪಿಗೆ ಸಂಬಂಧಪಟ್ಟಂಥ ಪ್ರಶ್ನೆ, ಪಾಲುಗಾರಿಕೆ ಅಂತ ಬರುತ್ತೆ. ಪಿ, ಕ್ಯೂ ಮತ್ತು ಆರ್ ಅನುಕ್ರಮವಾಗಿ 1,05,000, 1,65,000, 2,05,000ವನ್ನು ಹೂಡಿಕೆ ಮಾಡುವ ಮೂಲಕ ಒಂದು ವ್ಯವಹಾರವನ್ನು ಪ್ರಾರಂಭಿಸುತ್ತಾರೆ. ರು 71,250ರ ಒಟ್ಟು ಲಾಭದಲ್ಲಿ ಕ್ಯೂ ಶೇರಿನ ಲಾಭವು ಎಷ್ಟಾಗುತ್ತೆ ಅಂತ ಕೇಳಿದ್ದಾನೆ. ಸೊ ಇಲ್ಲಿ ಮೂರು ಜನ ಇದ್ದಾರೆ, ಪಿ, ಕ್ಯೂ, ಆರ್ ಅಂತ 3 ಮೆಂಬರ್ಸ್ ಇದ್ದಾರೆ. ಪಿ, ಕ್ಯೂ, ಆರ್ ಅಂತ. ಪಿ ಎಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡಿದ್ದಾನೆ ಅಂತ ನೋಡೋದಾದ್ರೆ ನೋಡ್ರಿ, ಪಿ ಇನ್ವೆಸ್ಟ್ ಮಾಡಿರೋ ಅಮೌಂಟ್ ಎಷ್ಟು ಅಂದರೆ 1,05,000 ರೂಪಾಯಿ ಪಿ ಬಂಡವಾಳ ಹಾಕಿದ್ದಾನೆ.
ಕ್ಯೂ ಇನ್ವೆಸ್ಟ್ ಮಾಡಿರೋದು 1,65,000 ರೂಪಾಯಿ ಕ್ಯೂ ಹಾಕಿದ್ದಾನೆ. ಆರ್ ಇನ್ವೆಸ್ಟ್ ಮಾಡಿರೋದು 2,05,000 ರೂಪಾಯಿ ಆರ್ ಇನ್ವೆಸ್ಟ್ ಮಾಡಿದ್ದಾನೆ. ಸೊ ಇವಾಗ ಏನು ಮಾಡ್ರಿ ಅಂದರೆ ಇಲ್ಲಿ ಲಾಸ್ಟ್ 3 0, ಈ 3 0, ಈ 3 0 ಕ್ಯಾನ್ಸಲ್. 105, 165, 205, ಈ ಮೂರು ಸಂಖ್ಯೆಗಳು ಯಾವ ಸಂಖ್ಯೆಯಿಂದ ಭಾಗ ಆಗ್ತವೆ ಅಂದರೆ 5ರಿಂದ ಡಿವೈಡ್ ಆಗ್ತವೆ. 5 ಎರಡಲೆ 10, 5 ಒಂದಲೆ 5 ಕ್ಯಾನ್ಸಲ್ಲು. ಇದು 5 ಮೂರಲೆ 15, ಶೇಷ 1 ಉಳಿಯುತ್ತೆ, ಮತ್ತು 5 ಮೂರಲೆ 15 ಕ್ಯಾನ್ಸಲ್ಲು. ಇದು 5 ನಾಲ್ಕಲೆ 20, 5 ಒಂದಲೆ 5 ಕ್ಯಾನ್ಸಲ್ಲು. ಆ ಮೂರು ಜನ ಇನ್ವೆಸ್ಟ್ ಮಾಡಿರೋ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ರೇಷ್ ಇದು. ಸೊ ಬಂಡವಾಳಗಳ ಅನುಪಾತ ಇಷ್ಟು ಬರುತ್ತೆ. ಈ ಮೂರು ಜನರ ಇನ್ವೆಸ್ಟ್ಮೆಂಟ್ ರೇಷನ್ನ ಕೂಡ್ತಾ ಬನ್ನಿ, ಎಷ್ಟು ಬರುತ್ತೆ ಅಂದ್ರೆ 40, 30, 70, 1 20, 90, 91 ಪ್ಲಸ್ 3 94 ಪ್ಲಸ್ 1 95. ಟೋಟಲ್ ರೇಷೋ 95ಕ್ಕೆ, ಟೋಟಲ್ ಮೂರು ಕೂಡಿರೋ 95ಕ್ಕೆ ಟೋಟಲ್ ಬಂದಿರೋ ಲಾಭ 71,250 ರೂಪಾಯಿ ಲಾಭ ಬಂದಿದೆ ಅಂತ ಹೇಳಿದ್ದಾನೆ. ಹಾಗಾದರೆ ಕ್ಯೂನ ಲಾಭದ ಪಾಲು ಎಷ್ಟು ಅಂದರೆ ಕ್ಯೂನ ರೇಷೋ 33 ಇದೆಯಲ್ಲ, ಇಂಟು 33 ಬರ್ಕೊಂಡ್ರೆ ಕ್ಯೂಗೆ ಎಷ್ಟು ಅಮೌಂಟ್ ಸಿಕ್ಕಿರುತ್ತೆ ಅಂತ ಗೊತ್ತಾಗುತ್ತೆ. ಕ್ಯಾನ್ಸಲ್ ಮಾಡ್ಕೊಳ್ರಿ, ಇದು 19ರಿಂದ 19 ಐಲೆ 95, ಇದು 19 ಮೂರಲೆ 57 ಕ್ಯಾನ್ಸಲ್. ಇನ್ನೆಷ್ಟು ಉಳಿಯುತ್ತೆ ಅಂದರೆ 71ರಲ್ಲಿ 57 ಕಳೆದ್ವಿ ಅಂದರೆ 14 ಉಳಿಯುತ್ತೆ, 142 ಆಯ್ತು. 19 ಏಳೇ 133, ಇನ್ನು 9 ಉಳಿಯುತ್ತೆ. 19 ಐಲೆ 95, ಇನ್ನು 0 ಲಾಸ್ಟಿಗೆ ಬರ್ಕೊಳ್ರಿ. ಮತ್ತು 5ರಿಂದ ಡಿವೈಡ್ ಆಗುತ್ತೆ. 5 ಏಳೆ 35, 2 ಉಳಿಯುತ್ತೆ. 5 ಐಲೆ 25, 0 ಪಕ್ಕ ಬರೆಯೋಣ. 750 ಇಂಟು 33ನ್ನು ಗುಣಾಕಾರ ಮಾಡಿರಿ. 33 ಇಂಟು 0 ಅಂದರೆ 0, 33 ಐದಲೆ 165, ಕ್ಯಾರಿ 16 ಇರುತ್ತೆ. ನೆಕ್ಸ್ಟ್ 33 ಏಳಲೆ 231 ಆಗುತ್ತೆ. ಇದಕ್ಕೆ 16ನ್ನು ಕೂಡಿದಾಗ ಎಷ್ಟು ಬರುತ್ತೆ? 247 ಆಗುತ್ತೆ. 247 ಅಂದರೆ 24,750. ಟೋಟಲ್ 71,250ರಲ್ಲಿ ಕ್ಯೂಗೆ ಸಿಗುವ ಲಾಭದ ಭಾಗ 24,750 ಬರುತ್ತೆ. ಬಟ್ ಇಲ್ಲಿ ಕೊಟ್ಟರೆ ಆಪ್ಷನಲ್ಲಿ ಯಾವುದು ಇಲ್ಲ ಅಂದರೆ ಇದಕ್ಕೆ ನಾವು ಆನ್ಸರು ನನ್ ಆಫ್ these ಅಂತಿದೆಯಲ್ಲ, ಮೇಲಿನ ಯಾವುದೂ ಅಲ್ಲ ಅಂತಿದೆಯಲ್ಲ, ಸೊ ಈ ಆಪ್ಷನ್ ಇದಕ್ಕೆ ಸರಿ ಉತ್ತರ ಅಂತ ಬರಿಬೇಕು. ಗೊತ್ತಾಯ್ತಾ? ನೆಕ್ಸ್ಟ್ ಪ್ರಶ್ನೆ ಬರೋಣ. ಇಲ್ಲಿ ಕಾಣೆಯಾದ ಪದವನ್ನು ಹುಡುಕಿ ಅಂತ ಕೊಟ್ಟಿದ್ದಾನೆ. ಇಲ್ಲೊಂದು ಏನು ಕೊಟ್ಟಿದ್ದಾನೆ ಅಂದರೆ ನಂಬರ್ ಅನಲಾಜಿ ಕೊಟ್ಟಿದ್ದಾನೆ. ನಂಬರ್ ಅನಲಾಜಿಯಲ್ಲಿ ಒಂದು ಸಂಖ್ಯೆ ಕ್ವಶನ್ ಮಾರ್ಕಲ್ಲಿ ಒಂದು ಸಂಖ್ಯೆ ಇಲ್ಲ, ಅದು ಯಾವುದು ಅಂತ ಕಂಡುಹಿಡಿಬೇಕು. ಸೊ ಇಲ್ಲಿ ನಂಬರ್ ಅನಲಾಜಿ ಸಂಖ್ಯಾ ಸಾಮ್ಯತೆ ಅಂದರೆ ಈ 125ಕ್ಕೂ 216ಕ್ಕೂ ಯಾವ ರೀತಿ ರಿಲೇಷನ್ಶಿಪ್ ಇದೆ ಅಂದರೆ 125 ಅನ್ನೋದು 5 ಕ್ಯೂಬ್ ವ್ಯಾಲ್ಯೂ, 216 ಅನ್ನೋದು 6 ಕ್ಯೂಬ್ ವ್ಯಾಲ್ಯೂ. ಸೊ ಹಾಗಾದರೆ 1331 ಅನ್ನೋದು 11 ಕ್ಯೂಬ್ ವ್ಯಾಲ್ಯೂ. ಇಲ್ಲಿ 5 ಆದಮೇಲೆ 6 ಇದೆ ಅಂದರೆ ಇಲ್ಲಿ 11 ಆದಮೇಲೆ 12 ಬರೆಯೋಣ. 11 ಕ್ಯೂಬ್ ಅಂದರೆ 1331 ಆಗುತ್ತೆ. 12 ಕ್ಯೂಬ್ ಅಂದರೆ 1728 ಬರುತ್ತೆ. 1728 ಅನ್ನೋದು 12 ಕ್ಯೂಬ್ನ ಬೆಲೆ ಆಗಿರುತ್ತೆ. 1728 ಆಪ್ಷನ್ ಥರ್ಡ್ ಒನ್ನಲ್ಲಿ ಇದೆಯಲ್ಲ, ಇದು ಸರಿ ಉತ್ತರ ಆಗುತ್ತೆ. This is the right answer ಅಂತ ಹೇಳ್ತೀನಿ. ಓಕೆನಾ? ನೆಕ್ಸ್ಟ್ ನೋಡ್ರಿ, SPARDHA KARNATAKA ACADEMY ಶಿವಮೊಗ್ಗದಲ್ಲಿ ಬೀಟ್ ಫಾರೆಸ್ಟರ್ಗೆ ಆನ್ಲೈನ್ ಕೋರ್ಸ್ ಇದೆ, complete package course, maths shortcut ಮೆಥಡಲ್ಲಿರುತ್ತೆ. ಅದೇ ರೀತಿ ಎಲ್ಲ ಸಬ್ಜೆಕ್ಟ್ನ ಕೋರ್ಸ್ ಸಿಗುತ್ತೆ. ಹೆಚ್ಚಿನ ಮಾಹಿತಿ ಬೇಕಂದರೆ ನೀವು ಈ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಅಥವಾ SPARDHA KARNATAKA mobile ಆ್ಯಪನ್ನು ಗೂಗಲ್ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. 5 ಗಂಟೆಯಿಂದ 6 ಗಂಟೆಯೊಳಗೆ ಯಾವಾಗ ಗಂಟೆ ಮುಳ್ಳು ಹಾಗೂ ನಿಮಿಷದ ಮುಳ್ಳು ಗಡಿಯಾರದ ಒಳಗೆ ತಮ್ಮ ಮಧ್ಯೆ 40 ಡಿಗ್ರಿ ಕೋನ ಹೊಂದಿರುತ್ತವೆ ಅಂತ ಕೇಳಿದ್ದಾನೆ. 40 ಡಿಗ್ರಿ ಕೋನ ಹೊಂದಿರ್ಬೇಕಂದ್ರೆ 5ರಿಂದ 6 ಗಂಟೆ ಒಳಗಡೆ ಯಾವ ಟೈಮಲ್ಲಿ ಅಂತ ಕೇಳಿದ್ದಾನೆ. ಸೊ ಇದಕ್ಕೆ ಆನ್ಸರ್ ಮಾಡ್ಬೇಕಂದ್ರೆ ಬೆಟರ್ ಅಂದರೆ ಬೈ ಯೂಸಿಂಗ್ ಆಪ್ಷನ್ಸ್ ನೋಡೋಣ. ಆಪ್ಷನ್ ಮೂಲಕ ಕಂಡುಹಿಡಿತಾ ಹೋಗೋದು ಬೆಸ್ಟು. ಫಸ್ಟ್ ಆಪ್ಷನ್ನು 5 ಗಂಟೆ 20 ನಿಮಿಷ ಇದೆ ಅಂದರೆ ಇದು ಅವರ್ 5 ಗಂಟೆ ಮಿನಿಟ್ಸ್ 20 ನಿಮಿಷ ಇದೆಯಲ್ಲ. ಈಗ 5 ಗಂಟೆ 20 ನಿಮಿಷ ಆದಾಗ ಗಂಟೆ ಮುಳ್ಳು ನಿಮಿಷದ ಮುಳ್ಳಿನ ನಡುವೆ ಎಷ್ಟು ಡಿಗ್ರಿ ಕೋನ ಏರ್ಪಟ್ಟಿರುತ್ತೆ ಅಂತ ಕಂಡುಹಿಡಿಯೋದಾದ್ರೆ ಸೊ ನೋಡ್ರಿ, ನಾವು 11/2 m difference 30 h ಅಂತ ಒಂದು ಫಾರ್ಮುಲಾ ಇದೆ. ಇಲ್ಲಿ 11/2 ಹಾಕೋಣ. ಎಮ್ ಅಂದರೆ ಮಿನಿಟ್ಸ್ 20 ನಿಮಿಷ ಇದೆ, 20 ಬರಿತಾನೆ. ಡಿಫ್ರೆನ್ಸ್ 30 ಬರ್ಕೊಂಡು ಹೆಚ್ ಅಂದರೆ ಅವರ್ಸು 5 ಗಂಟೆ ಇದೆ, ಇಂಟು 5 ಬರೆಯೋಣ. ಎರಡು ಒಂದ್ಲೆ ಎರಡು ಹತ್ತಲೆ 20 ಕ್ಯಾನ್ಸಲ್ ಆಗುತ್ತೆ, 11 ಹತ್ತಲೆ 110 ಬರುತ್ತೆ, 30 ಇಂಟು 5 150 ಬರುತ್ತೆ. ಈ ಡಿಫ್ರೆನ್ಸ್ ಸಿಂಬಲ್ ಅಂದರೆ ದೊಡ್ಡದ್ರಲ್ಲಿ ಚಿಕ್ಕದನ್ನು ಮೈನಸ್ ಮಾಡಿರಿ. 150ರಲ್ಲಿ 110ನ ಮೈನಸ್ ಮಾಡಿದ್ರೆ 40 ಡಿಗ್ರಿ ಬರುತ್ತೆ. ಸೊ 40 ಡಿಗ್ರಿಯಲ್ಲಿ ಪ್ರಶ್ನೆಯಲ್ಲಿ ಕರೆಕ್ಟ್ ಇದೆ ಅಂದರೆ 5 ಗಂಟೆ 20 ನಿಮಿಷನ ಸರಿ ಉತ್ತರ. ನೆಕ್ಸ್ಟ್ ಯಾವ ಆಪ್ಷನು ಚೆಕ್ ಮಾಡೋ ಅವಶ್ಯಕತೆನೇ ಇಲ್ಲ, ಅವೆಲ್ಲ ರಾಂಗ್ ಬರ್ತಾವೆ. 40 ಡಿಗ್ರಿ ಕರೆಕ್ಟ್ ಬಂದಿದೆ ಅಂದರೆ ಅದೇ ಸರಿ ಉತ್ತರ. 5 ಗಂಟೆ 20 ನಿಮಿಷ ಆದಾಗ ಗಂಟೆ ಮುಳ್ಳು ನಿಮಿಷದ ಮುಳ್ಳಿನ ನಡುವೆ ಎಕ್ಸಾಕ್ಟಾಗಿ 40 ಡಿಗ್ರಿ ಕೋನ ಇರುತ್ತೆ. ನೆಕ್ಸ್ಟ್ ಕ್ವಶನ್ ಬರೋಣ. ಒಂದು ಬ್ಲಡ್ ರಿಲೇಷನ್ಶಿಪ್ಪಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಇದೆ ನೋಡ್ರಿ. ಅವನು ನನ್ನ ತಂದೆಯ ತಂದೆಯ ಮೊಮ್ಮಗಳ ಗಂಡ ಎಂದು ಹೇಳುತ್ತಾ ಎಕ್ಸ್ ವೈ ಅನ್ನು ಪರಿಚಯಿಸುತ್ತಾನೆ ಅಂತಿದೆ. ಎಕ್ಸ್ ಅನ್ನೋರು ವೈನ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಸೊ ಯಾರು ಪರಿಚಯ ಮಾಡಿಕೊಡ್ತಾರೆ? ಎಕ್ಸ್ ಅನ್ನೋರು ವೈ ಅನ್ನು ಈ ರೀತಿ ಪರಿಚಯ ಮಾಡಿಕೊಡ್ತಾರೆ. ಅವಳು ನನ್ನ ತಂದೆಯ ತಂದೆಯ ಅಂದರೆ ಎಕ್ಸ್ನ ತಂದೆ ಬರಿಬೇಕು, ಅವರ ತಂದೆ ಮೇಲ್ಗಡೆ ಬರ್ತಾ ಇದ್ದಾರೆ. ಸೊ ತಂದೆಯ ತಂದೆ ಅಂದರೆ ನೋಡ್ರಿ, ತಂದೆಯ ತಂದೆಯ ಮೊಮ್ಮಗಳ ಗಂಡ ಅಂತ ಹೇಳಿದ್ದಾರೆ, ಮೊಮ್ಮಗಳ ಗಂಡ ಅಂತ. ಸೊ ಎಕ್ಸ್ ವೈ ಅನ್ನು ಪರಿಚಯಿಸುತ್ತಾನೆ ಅಂತಿದೆ. ವೈ ಅನ್ನು ಪರಿಚಯಿಸುತ್ತಾನೆ ಅಂದರೆ ನಾ ಪರಿಚಯಿಸುತ್ತಾನೆ ಅಂತ ಕೊಟ್ಟಿದೆ ಅಂದರೆ ಎಕ್ಸ್ ನನ್ನ ಬಾಯಿ. ಸೊ ನೋಡ್ರಿ, ಅವಳು ಅಂದರೆ ವೈ ಅನ್ನೋರು ಗರ್ಲ್ ಅಂತ ಹೇಳಿದ್ದಾರೆ. ವೈ ಅಂದರೆ ಅವನು ನನ್ನ ತಂದೆ, ಸಾರಿ, ಅವನು ನನ್ನ ತಂದೆಯ ತಂದೆಯ ಮೊಮ್ಮಗಳ ಗಂಡ ಅಂತ ಹೇಳ್ಬೇಕಂದ್ರೆ ಇವನ ತಂದೆಯ ತಂದೆ ಅಂದರೆ ಅಜ್ಜಗೆ ಮೊಮ್ಮಗಳು ಅಂದರೆ ಅವಳ ಸಹೋದರಿ, ಅವನ ಸಹೋದರಿ, ಎಕ್ಸ್ನ ಸಹೋದರಿಯ ಸೊ ಗಂಡ ಆಗಿರ್ತಾರೆ ಅಂದರೆ ಪ್ಲಸ್ ಬರಿತಾ ಇದೀನಿ. ಹಾಗಾದರೆ ಆ ಎಕ್ಸ್ಗೆ ವೈ ಹೇಗೆ ಸಂಬಂಧಿಸಿದ್ದಾರೆ ಅಂದರೆ ವೈ ಈ ಪ್ಲೇಸಲ್ಲಿ ಬರ್ತಾರೆ. ವೈ ಅನ್ನೋರು ಯಾರಂದರೆ ಈ ಎಕ್ಸ್ನ ತಂದೆಯ ತಂದೆಯ ಮೊಮ್ಮಗಳು ಇವರು, ಇವರ ಗಂಡ ವೈ ಆಗಿರ್ತಾರೆ. ಅಂದರೆ ಸೊ ಸಹೋದರಿಯ ಗಂಡ ಏನು ಸಂಬಂಧ ಆಗ್ತಾರೆ ಅಂದರೆ ಮಾವ, ಸೋದರ ಮಾವ ಅಂತಿದೆ. ಬಟ್ ಆ್ಯಕ್ಚುಲಿ ಇದು ಭಾವ ಅಥವಾ ಬಾಮೈದ ಆಗ್ಬೇಕಾಯ್ತು. ಇಂಗ್ಲೀಷಲ್ಲಿ ಕ್ಲಾರಿಟಿ ಇದೆ. ಸೊ ಸಹೋದರಿಯ ಗಂಡಗೆ ನಾವು ಇಂಗ್ಲೀಷಲ್ಲಿ ಬ್ರದರ್ ಇನ್ ಲಾ ಅಂತ ಕರಿತೀವಲ್ಲ, ಸೊ ಇದು ಸರಿಯಾದ ಉತ್ತರ ಆಗಿರುತ್ತೆ. ಆಪ್ಷನ್ ಥರ್ಡ್ ಒನ್ ಇದಕ್ಕೆ ರೈಟ್ ಆನ್ಸರ್ ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ ಬರೋಣ. ಸೊ ಇದೇ ನೀವು ಬೀಟ್ ಫಾರೆಸ್ಟರ್ ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಟೋಟಲಿ 40 ಮಾರ್ಕ್ಸ್ ಮ್ಯಾಥ್ಸ್ ಇರುತ್ತೆ. ಮ್ಯಾಥ್ಸ್ಗೆ ಸಪ್ರೇಟ್ ಕೋರ್ಸ್ ಬೇಕು, ನಮಗೆ ಜನರಲ್ ಸ್ಟಡೀಸ್ ಬೇಡ ಅಂದರೂ ಕೂಡ SPARDHA KARNATAKA ACADEMY online ಪ್ಲಾಟ್ಫಾರ್ಮಲ್ಲಿ ನಿಮಗೆ ಗೂಗಲ್ ಪ್ಲೇ ಸ್ಟೋರಲ್ಲಿ ಸಿಗುತ್ತೆ SPARDHA KARNATAKA ACADEMY. ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಆನ್ಲೈನಲ್ಲಿ ಓನ್ಲಿ ಮ್ಯಾಥ್ಸ್ ಕೋರ್ಸ್ ಸಿಗುತ್ತೆ. ಅದು ಫೆಬ್ರವರಿ 1ರಿಂದ ಲಾಂಚ್ ಆಗುತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆ ಬರೋಣ. ಇಲ್ಲೊಂದು ಸಿಟ್ಟಿಂಗ್ ಅರೇಂಜ್ಮೆಂಟಿಗೆ ಸಂಬಂಧಪಟ್ಟಂತೆ ಇದೆ. P Q R S T V ಮತ್ತು ಡಬ್ಲ್ಯೂಗಳು ಒಂದು ವೃತ್ತದ ಸುತ್ತ ಮಧ್ಯದಲ್ಲಿ ಮುಖ ಮಾಡಿ ಕುಳಿತಿರುತ್ತಾರೆ ಅಂತ ಇದೆ. ಬೆಟರ್ ಅಂದರೆ ಇದನ್ನು ನಾವು ಇಂಗ್ಲೀಷಲ್ಲಿ ಓದ್ಕೊಂಡ್ರೆ ಕ್ಲಾರಿಟಿ ಸಿಗುತ್ತೆ. P Q R S T V and W are sitting around a circle facing the centre ಅಂದರೆ ಟೋಟಲಿ 3 3 6 1 7 ಜನ ಒಂದು ವೃತ್ತಾಕಾರದ ಸುತ್ತ ಕೇಂದ್ರಕ್ಕೆ ಮುಖ ಮಾಡಿ ಕುಳಿತಿದ್ದಾರೆ. ಅಂದರೆ ಸೊ ಅಲ್ಲಿ 1 2 3 4 5 6 7 ಜನ ಈ ಥರ ಕೂತಿದ್ದಾರೆ, ಕೇಂದ್ರಕ್ಕೆ ಮುಖ ಮಾಡಿದ್ದಾರೆ ಎಲ್ಲ ಅಂತೇಳಿದಾನೆ. ಸೊ ಸೆಂಟ್ರ್ ಕಡೆ ಮುಖ ಮಾಡಿದ್ದಾರೆ ಅಂದರೆ ಲೆಫ್ಟು ರೈಟ್ ಕಾಂಬಿನೇಷನ್ನ ಪ್ರತಿ ಪ್ಲೇಸಲ್ಲಿ ಹಿಂಗೆ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಲೆಫ್ಟು ರೈಟ್ ಕಾಂಬಿನೇಷನ್ ಬರ್ಕೊಂಡು ಪ್ರಶ್ನೆ ಓದ್ಕೊಳ್ರಿ, ಆವಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಸೊ ಫಸ್ಟ್ ನೋಡ್ರಿ, R is third to the right of V ಅಂತಿದೆ. ಆರ್ ಅನ್ನೋರು ವಿನಿಂದ ಬಲಕ್ಕೆ ಮೂರನೇವರು ಅಂದರೆ ಮೊದಲನೇ ವ್ಯಕ್ತಿ ಪ್ಲೇಸ್ ಎಲ್ಲಿ ಬೇಕಾದರೂ ಬರಿಬೋದು. ವಿನಿಂದ ಬಲಕ್ಕೆ 1 2 ಮೂರನೇ ಪ್ಲೇಸಲ್ಲಿ ಆರ್ ಇದ್ದಾರೆ, ಇಲ್ಲಿ ಆರ್ ಬರೀತಾ ಇದೀನಿ. ವಿ is ಅಂದರೆ V second to the right of P ಅಂತಿದೆ. ವಿ ಅನ್ನೋರು ಪಿನ ರೈಟ್ ಸೈಡಿಗೆ ಸೆಕೆಂಡ್ ಪ್ಲೇಸಲ್ಲಿ ಇದ್ದಾರೆ ಇಲ್ಲಿ ಅಂದರೆ ಇಲ್ಲಿ ವಿ ಇದೆ ಅಂದರೆ ಪಿ ಇಲ್ಲಿ ಬರ್ಕೊಂಡ್ರೆ ಪಿನಿಂದ ಬಲಕ್ಕೆ 1 ಎರಡನೇ ಪ್ಲೇಸಲ್ಲಿ ವಿ ಇದ್ದಾರೆ ಅಂತ ಅರ್ಥ. ಸೊ ನೆಕ್ಸ್ಟ್ ನೋಡ್ರಿ, T second to the left of Q ಅಂತಿದೆ. ಟಿ ಅನ್ನೋರು ಕ್ಯೂನಿಂದ ಲೆಫ್ಟ್ ಸೈಡಿಗೆ ಎರಡನೇ ಪ್ಲೇಸಲ್ಲಿ ಇದ್ದಾರೆ, ಬಟ್ ಅದೆಲ್ಲಿ ಬರಿಬೇಕು ಗೊತ್ತಿಲ್ಲ. ಸೊ ಇದು ಅಂಡರ್ ಪೆಂಡಿಂಗ್ ಇರಲಿ. ಇದು ವಿ is ಅಂದರೆ Q is second to the left of W ಅಂತಿದೆ, ಇದು ಹಾಗೆ ಇರಲಿ. V is sitting between S and W ಅಂತಿದೆ ನೋಡ್ರಿ. V is sitting between S and W ಅಂತ ಹೇಳಿದ್ದಾರೆ ಅಂದರೆ ಎಸ್ ಮತ್ತು ಡಬ್ಲ್ಯೂ ಮಧ್ಯೆ ವಿ ಕೂತಿದ್ದಾರೆ ಅಂದರೆ ಇಲ್ಲಿ ಎಸ್ ಬರ್ಕೊಂಡು ಇಲ್ಲಿ ಡಬ್ಲ್ಯೂ ಆದರೂ ಬರ್ಕೋಬೋದು ಅಥವಾ ಇಂಟರ್ಚೇಂಜ್ ಮಾಡ್ಕೋಬೋದು ಇದನ್ನು. ಇವಾಗ ಇದು ಗೊತ್ತಾದ್ಮೇಲೆ ನೋಡ್ರಿ, Q is second to the left of W. W ಇಂದ ಲೆಫ್ಟ್ ಸೈಡಿಗೆ ಸೆಕೆಂಡ್ ಪ್ಲೇಸಲ್ಲಿ ಕ್ಯೂ ಇರಬೇಕು. ಆಲ್ರೆಡಿ ಇಲ್ಲಿ ಎಸ್ ಇರೋದ್ರಿಂದ ನಾವು ಇಲ್ಲಿ ರಾಂಗ್ ಆಗುತ್ತೆ, ಇದನ್ನು ಚೇಂಜ್ ಮಾಡೋಣ. ಇಲ್ಲಿ ಡಬ್ಲ್ಯೂ ಬರ್ಕೊಂಡು ಇಲ್ಲಿ ಎಸ್ ಬರ್ಕೊಳ್ಳೋಣ. ಇವಾಗ ಈ ಸೆಂಟೆನ್ಸ್ ಹೋದ್ರೆ ಕ್ಯೂ ಅನ್ನೋದು ಡಬ್ಲ್ಯೂನ ಲೆಫ್ಟ್ ಸೈಡಿಗೆ ಎರಡನೇ ಪ್ಲೇಸ್, ಡಬ್ಲ್ಯೂನ ಲೆಫ್ಟ್ ಸೈಡಿಗೆ ಫಸ್ಟು ಸೆಕೆಂಡ್ ಪ್ಲೇಸಲ್ಲಿ ಕ್ಯೂ ಇದ್ದಾನೆ, ಇಲ್ಲಿ ಕ್ಯೂ ಬರಿತೀನಿ.
ಅದು ಆಮೇಲೆ ಇನ್ನೊಂದು ಸೆಂಟೆನ್ಸ್ ಇದೆ, T second the left of Q ಅಂತಿದೆ. ಕ್ಯೂವಿಂದ ಲೆಫ್ಟ್ ಸೈಡ್ಗೆ ಒಂದು ಎರಡನೇ ಪ್ಲೇಸಲ್ಲಿ ಟಿ ಇರ್ತಾನೆ, ಇಲ್ಲಿ ಟಿ ಬರ್ಕೊಂತೀನಿ. ಇವಾಗ 7 ಜನರ ಪ್ಲೇಸಸ್ ಕರೆಕ್ಟಾಗಿ ಗೊತ್ತಾದವು. ಪ್ರಶ್ನೆ ಕೇಳಿರೋದು ಹೋದ್ರಿ, who is to the immediate left of R, ಆರ್ನ ತಕ್ಷಣ ಎಡಭಾಗದಲ್ಲಿ ಯಾರಿದ್ದಾರೆ ಅಂದರೆ ಟಿ ಕೂತಿದ್ದಾನೆ. ಸೊ ಇದಕ್ಕೆ ಸೆಕೆಂಡ್ ಆಪ್ಷನ್ ಸರಿ ಉತ್ತರ ಆಗುತ್ತೆ, ಟಿ ಅನ್ನೋದು. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಲಾಸ್ಟ್ ಕ್ವಶನ್, ಟೋಟಲ್ 10 ಪ್ರಶ್ನೆಗಳಿದ್ದಾವೆ. ಪ್ಯಾಟ್ರೋಲ್ ಅಂದರೆ ಸೆಕ್ಯೂರಿಟಿ ಅಂತ ಕೊಟ್ಟಿದ್ದಾನೆ. ಇನ್ಶೂರೆನ್ಸ್ ಅಂದರೆ ಏನು ಅಂತ ಅಂದರೆ ಗಸ್ತು ಮಾಡ್ತಾರೆ ಅಂದರೆ ಭದ್ರತೆಗೋಸ್ಕರ ಗಸ್ತು ಮಾಡ್ತಾರೆ, ಸೆಕ್ಯೂರಿಟಿಗೋಸ್ಕರ ಗಸ್ತು ಮಾಡ್ತಾ ಬಂದಿದ್ದಾರೆ ಅಂದರೆ ಅದಕ್ಕೆ ಸೆಕ್ಯೂರಿಟಿ ಗಸ್ತು ಮಾಡೋದ್ರಿಂದ ಏನು ಅಂದರೆ ಯಾವುದಕ್ಕೋಸ್ಕರ ಗಸ್ತು ಮಾಡ್ತಾರೆ, ಭದ್ರತೆಗೋಸ್ಕರ ಗಸ್ತು ಮಾಡ್ತಾರೆ. ಅಂದರೆ ವಿಮೆ ಯಾವುದಕ್ಕೋಸ್ಕರ ಮಾಡ್ತಾರೆ ಅಂದರೆ ಅಪಾಯದ ರಕ್ಷಣೆಗೋಸ್ಕರ ವಿಮೆಯನ್ನು ಮಾಡಿಸ್ತಾರೆ ಅಂತ ಹೇಳ್ತೀವಿ. ರಿಸ್ಕ್ ಕವರಿಗೋಸ್ಕರ ನಾವು ಇನ್ಶೂರೆನ್ಸ್ ಮಾಡಿಸೋದು. ಸೊ ಇದು ಅಕ್ಷರಗಳ ಸಾರಿ ಪದಗಳ ಸಾಮ್ಯತೆ ಆಗಿರೋದ್ರಿಂದ ಇವೆರಡೂ ಸಾಮ್ಯತೆಗಳ ಸಂಬಂಧ ನೋಡ್ಕೊಂಡು ಇನ್ಶೂರೆನ್ಸ್ ಪದಕ್ಕೆ ಸಾಮ್ಯತೆ ಹೊಂದಕ್ಕಂಥ ಪದ ಯಾವುದಂದ್ರೆ ರಿಸ್ಕ್ ಕವರ್ ಅಂತ ಹೇಳ್ತೀವಿ. ಸೆಕೆಂಡ್ ಆಪ್ಷನ್ ಸರಿ ಉತ್ತರ ಆಗುತ್ತೆ. ನೋಡ್ರಿ, ಈ ಥರ 10 ಪ್ರಶ್ನೆಗಳನ್ನು ಈ CTI ಎಕ್ಸಾಮಲ್ಲಿ ಕೇಳಿದ್ದ ನಿಮ್ಮ ಆನ್ಸರ್ಸು ಹೋಪ್ಫುಲಿ 10ಕ್ಕೆ 10 ಸರಿಯಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದಕ್ಕೆ ಧನ್ಯವಾದಗಳು. Thank you so much.